ದಿನಾಂಕ ಎಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಆದೇಶ ಪತ್ರ ಹಾಗೂ ಗುರುತಿನ ಚೀಟಿ ವಿತರಣೆ ಕಾರ್ಯಕ್ರಮ. ಪದಾಧಿಕಾರಿಗಳ ಗುರುತಿನ ಚೀಟಿ, ಆದೇಶ ಪತ್ರ ಹಾಗೂ ವಿತರಣೆ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಎಎನ್ಆರ್ ಸ್ವಾಮೀಜಿ ವಿಶ್ವಶಾಂತಿ ನಿಲಯ ಹಾಗೂ ತುಮಕೂರಿನ ಮಾಜಿ ವಿಧಾನ ಪರಿಷತ್ ಸಚಿವರು, ಸೊಗಡು ದಿನಪತ್ರಿಕೆಯ ಸಂಪಾದಕರು ಆದ ಸೊಗಡು ಶಿವಣ್ಣನವರು, ವಿಶೇಷ ತನಿಖಾಧಿಕಾರಿಗಳಾದ ಡಾಕ್ಟರ್ ಕೆ ನಾಗರಣ್ಣನವರು ಹಾಗೂ ತುಮಕೂರು ಜಿಲ್ಲಾ ಆಸ್ಪತ್ರೆಯ ಡಿಸ್ಟ್ರಿಕ್ಟ್ ಸರ್ಜನಾದ ಅಜ್ಗರ್ ಬೇಗ್, ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿಯ ರಾಜ್ಯ ಉಪಾಧ್ಯಕ್ಷರಾದ ಶ್ರೀಕಾಂತ್ ಎನ್ಆರ್ ಹಾಗೂ ರಾಜ್ಯ ಕಾರ್ಯದರ್ಶಿಯಾದ ಸೋಮಶೇಖರಯ್ಯ ಅವರು ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ್ದರು. ತುಮಕೂರು ಜಿಲ್ಲಾ ಘಟಕದ ಗೌರವಾಧ್ಯಕ್ಷರಾಗಿ ಮದ್ದೂಮ್ ಶರೀಫ್ ಆಯ್ಕೆ ಮಾಡಿದ್ದು, ಅದೇ ರೀತಿ ಜಿಲ್ಲಾಧ್ಯಕ್ಷರಾಗಿ ಮಂಜುನಾಥ್ ಕಗ್ಗೆರೆ, ಜಿಲ್ಲಾ ಖಜಾಂಚಿಯಾಗಿ ದಾದಾಪೀರ್, ಉಪಾಧ್ಯಕ್ಷರಾಗಿ ಮಹೇಶ್, ಜಿಲ್ಲಾ ಉಪಾಧ್ಯಕ್ಷರಾಗಿ ದೀಪಕ್, ಜಿಲ್ಲಾ ಕಾರ್ಯದರ್ಶಿಯಾಗಿ ನವೀನ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಪ್ರತಾಪ್, ಸಹ ಕಾರ್ಯದರ್ಶಿ ಲಕ್ಷ್ಮೀ ನರಸಿಂಹಮೂರ್ತಿ, ಸದಸ್ಯರಾಗಿ ಮಂಜುನಾಥ್ ಆರ್ ಹಾಗೂ ಜಿಲ್ಲಾ ಸದಸ್ಯರಾಗಿ ರೋಷನ್ ಅವರನ್ನು ಆಯ್ಕೆ ಮಾಡಲಾಗಿದೆ.
ಈ ಕಾರ್ಯ ಪತ್ರಕರ್ತರ
ಅಭಿವೃದ್ಧಿ ಸಂಘಕ್ಕೆ ಆಗಮಿಸಿದ ಅತಿಥಿಗಳು ಪತ್ರಕರ್ತರಿಗೆ ಸಮಾಜ ಪ್ರಜ್ಞೆ ಹಾಗೂ ಪತ್ರಕರ್ತರ
ಜವಾಬ್ದಾರಿ ಕೆಲಸಗಳ ಅಂತಹ ಅತಿಥಿಗಳು ತಮ್ಮ ಒಂದು ಮಾತುಗಳಿಂದ ಪತ್ರಕರ್ತರು ಕೂಡ ಸಮಾಜದ ಒಂದು ಕಣ್ಣು ಇರುವಂತೆ ಮಾತುಗಳನ್ನು ಒಳ್ಳೆಯದನ್ನೇ ಆಡಿಸಿ ಒಳ್ಳೆ ಸಮಾಜಕ್ಕೆ ಇಂತಹ ಅತಿಥಿ ಮಾರ್ಗದರ್ಶನ ಈ ಹೆಚ್ಚಿನ
ಮಟ್ಟದಲ್ಲ ಬೆಳೆದು ಮುಂದಿನ ದಿನಗಳಲ್ಲಿ ಪತ್ರಕರ್ತರಿಗೆ ಸರ್ಕಾರವು ಕೂಡ ಹೆಚ್ಚು ನೀಡಲಿದೆ ಎಂದು ಡಾಕ್ಟರ್ ನಾಗಣ್ಣ ಮುಖಾಂತರ ಪತ್ರಕರ್ತರಿಗೆ ಭರವಸೆ ಮೂಡಿಸಿದರು.
ತಮ್ಮ ಭಾಷಣ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि।
E N A economy, national ರಾಷ್ಟ್ರೀಯ, ವಿಶ್ವ, ರಾಷ್ಟ್ರ ಅಂದರೆ ವಿಶ್ವ. ಟಿ ಟೆಕ್ನಾಲಜಿ, ತುಮಕೂರು, ತುಂಬೆ.
ಹೂವು ತುಮಕೂರ ನಾಡು ನೋಡು, ತುಂಬೆಯ ಹೂವು ನೋಡು, ಕಲ್ಪತರು ನೋಡು, ಕಾಮಧೇನು ಮುಡಿಲ ಮಗುವಾಗಿ ನಾವೆಲ್ಲರೂ. ಪ್ರತಿಯೊಂದು ಮಾತು ಅರ್ಥ ಮಾಡ್ಕೊಳ್ರಿ. ಎಲ್ಲರೂ ಒಗ್ಗಟ್ಟಾಗಿ ಮುಂದೆ ನುಗ್ಗಿದ್ರೆ ತುಮಕೂರಿನವರಿಗೆ ಒಂದು ಭವಿಷ್ಯ ಇದೆ. ಇಡೀ ವಿಶ್ವನೇ ತುಮಕೂರಿಗೆ ಬರೋ ಕಾಲ ಬರ್ತಾ ಐತೆ. ಜಗತ್ತು, ವಿಶ್ವ, ಪ್ರಕೃತಿ, ಪ್ರಪಂಚ ಅಂತಂತ ಐಡಿಯಾಲಜಿ, ಟೆಕ್ನಾಲಜಿ, ಬಯಾಲಜಿ, ಜಿಯಾಲಜಿ, ಜುವಾಲಜಿ ಎಲ್ಲ ಇಲ್ಲಿ ಲಾಜಿಕ್ಕು, ಮ್ಯೂಸಿಕ್ಕು, ಟೆಕ್ನಿ ಅಂತ ಅಂತಾರೆ. ಸಿಂಪಲ್ಲು, ಟೆಂಪಲ್ಲು, ವೆಹಿಕಲ್ ಅಂತಾರೆ, ಬೈಸಿಕಲ್ ಅಂತಾರೆ, ಲಾಸ್ಟಿಗೆ ಕಾಲು. ಕಾಲಂತೂ ಪಂಚರ್ ಆಗಲ್ವಾ ಬೈಸಿಕಲ್ ಆದ್ರೂ? ಸ್ಥೈರ್ಯ, ಧೈರ್ಯ ಎಲ್ಲ ತುಂಬಿ. ಭಯನೇ ದೆವ್ವ, ಧೈರ್ಯನೇ ದೇವರು. ಧೈರ್ಯವಿದ್ದಲ್ಲಿ ದೈವ ಬಲಂ. ಇವತ್ತೊಂದು ಮಗುವಾಗಿ ಕಡಿಮೆ ಜನ ಇದ್ದೀವಲ್ಲ, ಇದು ಒಬ್ಬೊಬ್ರು ಒಬ್ಬೊಬ್ಬರಿಂದ ಒಂದೊಂದು ಲಕ್ಷಕ್ಕೆ ನೀವು ಮಾರ್ಗದರ್ಶನ ಕೊಡಬೇಕು. ಇಲ್ಲಿಂದ ಹೋಗ್ಬೇಕು. ಯೂಟ್ಯೂಬು, ಆ ಟ್ಯೂಬು, ಟ್ಯೂಬ್ ಬರ್ತಾವಲ್ಲ, ಇಂಜೆಕ್ಷನ್ ಟ್ಯೂಬ್ ಆಗಬಾರ್ದು. ಯಾವ ರೀತಿ ಹೋಗ್ಬೇಕು? ಚಾನಲ್ ಅಂದ್ರೆ ಏನು, ಮಾರ್ಗದರ್ಶನ ಅಂದ್ರೇನು, ತಂದೆ ತಾಯಿ ಅಂದ್ರೇನು? ಯಾಕಂದರೆ ಕಾಲಾವಕಾಶ ಇಲ್ಲ, ನಾನು ಹೇಳೋದಕ್ಕೂ ಟೈಮ್ ಇಲ್ಲ. ಆಗಲೇ ಭಾಳ ಬೇರೆ ಬೇರೆ ರಾಜ್ಯಗಳಿಂದ ಬಂದು ಅಣ್ಣಯ್ಯನ ನನ್ನ ಕಾಯ್ತಾ ಇದ್ದಾರೆ. ಅಲ್ಲಿ ಕಮಿಟ್ಮೆಂಟ್ ಆಗಿದ್ವಿ, ಇದಕ್ಕೆ ಕಮಿಟ್ಮೆಂಟ್ ಆಗಿರಲಿಲ್ಲ. ಆದರೆ ಮುಖಂಡತ್ವ ವಹಿಸಿ, ಮುಂದಾಳತ್ವ ವಹಿಸಿ ಮುಂಚಿತವಾಗಿ ಬಂದಿದ್ವಿ. ಯಾವತ್ತೂ ಯಾರನ್ನು ಸಭೆಯಲ್ಲಿ ಕಾಯಿಸಬಾರ್ದು. ಅಡುಗೆ ಮಾಡ್ಬೇಕಾದ್ರೆ ಕಾಯಿಸಿ, ಚೆನ್ನಾಗಿ ಕಾಯಿಸಿ ಹಾಲನ್ನ ಎಪ್ಪಾಕ್ರಿ. ಆ ಕಾಯಿ ಆ ಕಾಯಿಸೋದೇ ಬೇರೆ, ಈ ಕಾಯಿಸೋದೇ ಬೇರೆ, ಮರ ಸುತ್ತೋದೇ ಬೇರೆ. ಸುತ್ತು ತಲೆ ಸುತ್ತು ಅಂತಾರಲ್ಲ, ಸುತ್ತು ದೇಶ ಸುತ್ತು ಅಂತಾರೆ, ಪ್ರಪಂಚ ಸುತ್ತು ಅಂತಾರೆ. ಅದರಲ್ಲಿ ಹಲವಾರು ಥರ ದೇವನೊಬ್ಬ ಹಲವನ್ನ ಮಾಡು ಗ್ರಾಮರ್ ಅಂತಾರೆ. ಇದೊಂದು ಪ್ರತಿಯೊಂದು ಮಾತು ಅರ್ಥ ಬೇಕು. ಇದನ್ನು ಇಲ್ಲಿ ಬರ್ಕೋಬೇಕು, ಡೈರಿಗೆ ಬರ್ಕೋಬೇಡಿ. ಒಬ್ಬ ನಾಗಣ್ಣ ಇದ್ರಲ್ಲ, ಒಬ್ಬ ಶಿವಣ್ಣ ಇದ್ದಾರೆ. ನಾಗಣ್ಣ ಮೀನ್ಸ್ ಶಿವ ಮೀನ್ಸ್ ಶಿವನ ಜಟೆಯಿಂದ ನೀರು ಬರುತ್ತೆ. ಹಂಗೆ ಅಣ್ಣನ ಹೆಸರು ಆ ಅಕ್ಷರ ಬಂತಲ್ಲ, ಆಪತ್ ಬಾಂಧವಾಗಿ ಬರ್ತಾರೆ. ಆಕಸ್ಮಿಕವಾಗಿ ಆಪತ್ ಬಾಂಧವಾಗಿ ಬಂದಿದ್ದಾರಲ್ಲ.
ಹೌದು, ಅದಕ್ಕೆ ಡಾಕ್ಟ್ರ್ ಅವರು.
ವೈದ್ಯ ಅಂತಾರೆ, ವೈದ್ಯ ಅಂತಾರೆ. ವೈದ್ಯರ ಹತ್ರ ಸುಳ್ಳು ಹೇಳ್ಬೇಡ್ರಿ, ತಾಯಿ ಹತ್ರ ಸುಳ್ಳು ಹೇಳ್ಬೇಡ್ರಿ, ಸ್ನೇಹಿತರ ಹತ್ರ ಸುಳ್ಳು ಹೇಳ್ಬೇಡ್ರಿ, ಹೆಂಡತಿ ಹತ್ರ ಸುಳ್ಳು ಹೇಳ್ಬೇಡ್ರಿ. ಯಾಕಂದ್ರೆ ನಿಮ್ಮ ಕಾಯಿಲೆನ ವೈದ್ಯನ ಹತ್ರ ಬಿಡಿಸಿ ಹೇಳಿದ್ರೆ ಮಾತ್ರ ಅದಕ್ಕೊಂದು ಪರಿಹಾರ ಕಂಡುಹಿಡಿತಾರಲ್ಲ. ಇನ್ನು ಭಾಳಷ್ಟಿದೆ ಹೇಳಿದ್ರೆ ಇನ್ನು ಮೂರು ದಿನ ಆದರೂ ಹೇಳ್ತೀನಿ, ಮೂರು ಸೆಕೆಂಡ್ ಕೂಡ ಹೇಳೋಕ್ಕೆ ಟೈಮ್ ಇಲ್ಲ. ಆಗಲೇ ಫೋನ್ಗಳು ಬರ್ತಾಯಿದ್ವು, ಆದರೆ ಅಟೆಂಡ್ ಮಾಡಿದೆ ನಾನು. ಫೋನ್ಗಳೆಲ್ಲ ಸೌಂಡಲ್ಲಿ ಕೇಳಿಸ್ತಾ ಇರಲಿಲ್ಲ, ಕೇಳಿಸ್ತಾ ಇಲ್ಲ. ಯಾಕಂದರೆ ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಎರಡು ಸಾವಿರದ ಮೂರಲ್ಲಿ ಅವಾರ್ಡ್ ಬಂತು ಇಂಡಿಯಾ ಗೌರ್ಮೆಂಟಲ್ಲಿ, S M Krishna C M ಆಗಿದ್ದಾಗ. ಡಿಫಾಲ್ಟ್ರಿಗೆ ಅವಾರ್ಡ್ ಬಂತು. ನಾನು ಬಿಲ್ ಕಟ್ಟಿಲ್ಲ, ಫೋನ್ ಬಿಲ್ ಕಟ್ಟಿಲ್ಲ, ಅವಾರ್ಡ್ ಬಂತು. ಹೆಂಗೆ ಬಂತು? ಯಾವುದೇ ಬಟನ್ ಅದು ನನ್ನ ಹೆಸರು ಬರ್ಬೇಕು, ಹಂಗೆ ಮಾಡಿದ್ದೆ.
ವೇದಿಕೆ ಮೇಲೆ.
ಹಾಗೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಕಗ್ಗೇರವರು ದಯಮಾಡಿ ಎಲ್ಲಿದ್ರೆ ಬರಬೇಕು ಅವರು ಕೂಡ. ಹಾಗೆ ಎಸ್ ಬಿ I manager ಆದಂಥ ದೊಡ್ಡಯ್ಯ ಸರ್ ಕೂಡ ವೇದಿಕೆ ಮೇಲೆ ಬರಬೇಕು. ಮಂಜುನಾಥ್ ಕಗ್ಗೇರಿ ಅವರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಹಾಗೆ ಸೋಮಣ್ಣ ಸೋಮಣ್ಣ ನೀವು ಬನ್ನಿ ದಯಮಾಡಿ. ಇನ್ನೇನು ಕಾರ್ಯಕ್ರಮ ಒಂದು ಇಪ್ಪತ್ತು ನಿಮಿಷದಲ್ಲಿ ಮುಗಿಸ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮ ಕುರಿತು ಶ್ರೀಯುತರು ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಜಿಲ್ಲಾ ಶಸ್ತ್ರಚಿಕಿತ್ಸಕರು ನಮ್ಮ ಡಾಕ್ಟರ್ ಅಸ್ಗರ್ ಬೇಗ್ ಸಾಹೇಬರು ದಯಮಾಡಿ ಎರಡು ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ.
ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ಹಾಗೂ ಗುರುತಿನ ಚೀಟಿ ನೀಡುವ ಕಾರ್ಯಕ್ರಮದ ವೇದಿಕೆ ಮೇಲೆ ಇದ್ದು ಇಷ್ಟೊತ್ತು ನಮಗೆ ಆಶೀರ್ವಚನ ಮಾಡಿದಂಥ ಸ್ವಾಮೀಜಿಯವರೇ, ಮಾಜಿ ಸಚಿವರು ಮತ್ತು ಹಿರಿಯರಾಗಿರ್ತಕ್ಕಂಥ ಶಿವಣ್ಣ ಸಾಹೇಬರೇ, ಆತ್ಮೀಯ ಮಿತ್ರರು, ತುಮಕೂರು ಜಿಲ್ಲಾ ಡಿಸ್ಟ್ರಿಕ್ಟ್ ಸರ್ಜನ್ ಆಗಿರ್ತಕ್ಕಂಥ ಡಾಕ್ಟರ್ ಅಸ್ಕರ್ ಬೇಗ್ ಸಾಹೇಬ್ರೆ, ಆತ್ಮೀಯ ಮಿತ್ರ ಶ್ರೀನಾಥ್ ಅವರೇ, ಎಲ್ಲ ಪದಾಧಿಕಾರಿಗಳೇ, ಪತ್ರಕರ್ತ ಬಂಧುಗಳೇ, ಇವತ್ತು ನಾನು ನೋಡಿದಾಗ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಸಾವಿರದ ಒಂಬೈನೂರ ತೊಂಬತ್ತ ಮೂರಲ್ಲಿ ಕೆಲಸ ಸೇರ್ಕೊಂಡೆ. ಆಗಿನ ಮಾಧ್ಯಮ ಪತ್ರಕರ್ತರ ಸಂಘ ಮತ್ತು ಈಗಿನ ಮಾಧ್ಯಮ ಪತ್ರಕರ್ತರ ಸಂಘಕ್ಕೆ ಅಜಗಜಾಂತರ ಇದೆ. ಆಗಿನ ಪತ್ರಕರ್ತರು ಯಾವುದೇ ಒಂದು ರಾಜಕೀಯ ಆಗಲಿ ಅಧಿಕಾರಿ ಜೊತೆ ಒಡನಾಟ ಕಮ್ಮಿ ಇರ್ತಿತ್ತು. ಜೊತೆ ಕಾಫಿ ಕುಡಿತಿರ್ಲಿಲ್ಲ, ಊಟಕ್ಕೂ ಬರ್ತಿರ್ಲಿಲ್ಲ. ಅವರು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು. ಓ ಇವನು ಅವ್ನ ಪರ ಇದ್ದಾನೆ, ಇವನ್ ಪರ ಇದ್ದಾನೆ, ಬರೆಯೋ ಸರಿಯಿಲ್ಲ ಅಂತ. ಆದರೆ ಈಗ ಬೆಳವಣಿಗೆ ಬೇರೆ ರೀತಿ ಹೋಗಿ ಎಲ್ಲ ಹೈಟೆಕ್ ಆಗಿರೋದ್ರಿಂದ ಬಾಂಧವ್ಯಗಳು ಜಾಸ್ತಿ ಆಗಿದೆ. ಎಲ್ಲರ ಒಡನಾಟ ಎಲ್ಲರ ಹತ್ರ ಇದೆ, ಇರಲಿ ಸಂತೋಷ. ಆ ನಿಡ ಏನು ನಮ್ಮ ಸಂಬಂಧದ ಜೊತೆಗೆ ಆ ಸತ್ಯ ಸತ್ಯವನ್ನು ಪರಾಮರ್ಶಿಸಿ ವಿಚಾರವನ್ನು ಮಂಡಿಸಬೇಕು ಅಂತ ನನ್ನ ಆಗ್ರಹ. ನೀವು ಯಾರ ಜೊತೆನೇ ಇರಿ, ಎಲ್ಲೇ ಇರಿ, ಹೇಗೆ ಇರಿ, ಹೆಂಗೆ ತಾವರೆ ಹೂವು ಅಥವಾ ತಾವರೆಯಲ್ಲಿ ನೀರಲ್ಲಿದ್ದರೂ ಕೂಡ ಯಾವಾಗಲೂ ನೀರಲ್ಲಿ ಒಳಗಡೆ ಹೋಗದಲ್ಲಿ ನೀರಿನ ಮೇಲೆ ಹೇಗೆ ಇರುತ್ತೋ ಆ ಥರ ನೀವು ಪತ್ರಕರ್ತರು ಈ ಸಮಾಜದ ಜೊತೆ ಇದ್ದು ವಸ್ತುನಿಷ್ಠೆ ಮತ್ತು ಸತ್ಯ ವಿಚಾರ ವಿಚಾರಗಳನ್ನು ಯಾರಿಗೆ ಮುಟ್ಟಬೇಕೋ ಅವ್ರಿಗೆ ಅವರಿಗೆ ಮುಟ್ಟಿಸಿದ್ದೇ ಆದರೆ ಆ ಪತ್ರಿಕಾ ಧರ್ಮಕ್ಕೂ ಮತ್ತು ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ ಅಂತ. ಏನಿವತ್ತು ವಿಚಾರಗಳು ಹಲವಾರು ಇದೆ. ಇವತ್ತು ಮಾಧ್ಯಮ ವಿಚಾರಗಳು ಇವತ್ತು ಯಾವುದೋ ಒಂದು ವಸ್ತುವನ್ನು ಅಥವಾ ಯಾವುದೋ ಒಂದು ಸಣ್ಣ ವಿಚಾರವನ್ನು ಇಟ್ಕೊಂಡು ಹಲವಾರು ದಿನಗಳ ಜೊತೆ ಆ ವಿಚಾರಗಳನ್ನು ಸಂಬಂಧನೇ ಇದೆಲ್ಲ. ಕೌಟುಂಬಿಕ ವಿಚಾರಗಳಿಗೆ ಮತ್ತು ಯಾವುದೋ ಒಂದು ಫ್ರೆಂಡ್ಶಿಪ್ ವಿಚಾರಗಳಿಗೆ ಹೆಚ್ಚು ಒತ್ತಡ ಕೊಡದೆ ನಾನು, ಅದು ವೈಯಕ್ತಿಕ ವಿಚಾರ. ಇವತ್ತು ನಾನು ಹೇಳೋದು ಸರಿಯೋ ತಪ್ಪೋ ಗೊತ್ತಿಲ್ಲ. ಯಾರೋ ಫ್ರೆಂಡ್ಸ್ ಇಬ್ಬರು ಒಂದಾಗಿರ್ತಾರೆ, ಅವರೆಲ್ಲ ಹೋಗಿರ್ತಾರೆ, ಅದನ್ನೇ ದೊಡ್ಡ ವಿಚಾರನ ಬೆಳಗಿಂದ ಸಾಯಂಕಾಲಕ್ಕೆ ಹೇಳೋ ಬದಲು ರೈತರು ಮಾಡ್ತಕ್ಕಂಥ ವಿಚಾರಗಳು, ರೈತರ ಜೀವನ ಮಟ್ಟ ಹೆಂಗೆ. ಇವತ್ತು ನಾವು ಬಾಬು ನಮ್ಮ ಮಹಾತ್ಮ ಗಾಂಧೀಜಿ ಕಂಡಂಥ ಕನಸು ಗ್ರಾಮ ರಾಜ್ಯ ರಾಮರಾಜ್ಯ ಆಗಲಿ ಅಂತೇಳಿ, ಅಂದರೆ ರಾಮರಾಜ್ಯ ಆಗಲಿ ಅಂತಲ್ಲ, ಗ್ರಾಮ ರಾಜ್ಯ ರಾಮರಾಜ್ಯ ಮೀನ್ಸ್ ನಮ್ಮ ಆ ಗ್ರಾಮ ಒಂದು ಹಳ್ಳಿ, ಒಂದು ಹಳ್ಳಿಯ ಉತ್ಪನ್ನ ಎಷ್ಟಾಗುತ್ತೆ, ಎಷ್ಟು ಲಕ್ಷ ಆ ಊರಿಗೆ ಬರುತ್ತೆ, ವ್ಯವಸಾಯದಿಂದ ಇರ್ಬೋದು, ಹಾಲಿನಿಂದ ಇರ್ಬೋದು, ಮಿಲ್ಕಿಂದ ಇರ್ಬೋದು, ಹಾರ್ಟಿಕಲ್ಚರ್ ಇರ್ಬೋದು, ಎಷ್ಟು ಬರುತ್ತೆ ಮತ್ತು ಎಷ್ಟು ದುಡ್ಡು ಹೊರಗಡೆ ಖರ್ಚು ಮಾಡ್ತಾರೆ, ಆ ಊರಲ್ಲಿ ಎಷ್ಟು ದುಡ್ಡು ಉಳಿಯುತ್ತೆ, ಆ ಊರು ಅಭಿವೃದ್ಧಿ ಆಗಿದೆ ಅಂತ. ಅದು ಅಂಥ ವಿಚಾರಗಳಿಗೆ ಮತ್ತು ಏನು ಇವತ್ತು ರೈತರ ಪ್ರಾಬ್ಲಮ್ಗಳಿಗೆ, ತೊಂದರೆಗಳಿಗೆ, ಕಾರ್ಮಿಕರು ಎದುರಿಸ್ತಕ್ಕಂಥ ಪ್ರಾಬ್ಲಮ್ಗಳಿಗೆ.
ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ರಿಜಿಸ್ಟರ್ಡ್ ಈ ಒಂದು ಸಂಘ ವತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀಯುತ ಆದಿನಾಯಕ ಆದಿಕಾಯಕ ಯೋಗಿ ಸ್ವಾಮಿಗಳು ಮತ್ತು ಮಾಜಿ ಮಂತ್ರಿಗಳಾದಂಥ ಸರಳ ಸಜ್ಜೀವಿ ಶಿವಣ್ಣ ಸರ್ ಅವರು ಮತ್ತು ಇನ್ನೊಬ್ಬ ಸಜೀವಿ ಜಿಂಕೆ ಮರಿ ಥರ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಗೃಹ ಮಂತ್ರಿಗಳ ಒಬ್ಬರು ವಿಶೇಷ ಅಧಿಕಾರಿಗಳಾಗಿ ಕಾರ್ಯನಿರ್ವಹಿಸಿದ ನಮ್ಮ ನಾಗಣ್ಣ ಸರ್ ಅವರು ಮತ್ತು ಶ್ರೀಕಾಂತ್ ಅವರು ಮತ್ತು ಮಗ್ದುಮ್ ಅವರು, ಸೋಮಶೇಖರ್ ಅವರು ಮತ್ತು ಎಲ್ಲ ಪತ್ರಕರ್ತರ ಸಂಘದವರು ಮತ್ತು ಇದರಲ್ಲಿ ನೆರೆದಂಥ ಎಲ್ಲರೂ. ಈ ಒಂದು ನಾನು ಜಾಸ್ತಿ ಹೇಳಕ್ಕೆ ಇಷ್ಟಪಡೋದಿಲ್ಲ. ಮಾಧ್ಯಮ ಅಂದ ತಕ್ಷಣ ಈ ಒಂದು ಹಳೆಯ ಮಾಧ್ಯಮ ಇಲ್ಲ. ಇವಾಗ ಮಾಧ್ಯಮ ಹೆಂಗೆ ನ್ಯೂಸ್ ಇತ್ತಂದರೆ ಒಂದು ಗಂಟೆ ನ್ಯೂಸ್ ಬರ್ತಾಯಿತ್ತು. ಎಲ್ಲರೂ ಮನೆಯಲ್ಲಿ ಕಾತ್ಕೊಂಡು ಆ ದೂರದರ್ಶನ್ ನ್ಯೂಸು, ನ್ಯಾಷನಲ್ ನ್ಯೂಸು ಎಲ್ಲರೂ ಕೂತ್ಕೊಂಡು ಎಲ್ಲ ಊಟ ತಿಂಡಿ ಆದಮೇಲೆ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ದೂರದರ್ಶನ್ ಬರ್ತಾಯಿತ್ತು. ಅದು ಹೆಂಗಿತ್ತಂದರೆ ಭಾಳ ವಿಶಿಷ್ಟವಾಗಿ ಸಂಕ್ಷಿಪ್ತವಾಗಿ ಏನು ಜನರಿಗೆ ಮೂಡಿಸ್ಬೇಕು ಆ ಥರ ಇತ್ತು. ಈಗ ನಮ್ಮ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಮೇಲೆ, ಯೂಟ್ಯೂಬ್ ಬಂದಮೇಲೆ ಪ್ರತಿ ನಿಮಿಷದ ಪ್ರಸಾರ ಮಾಡ್ಬೋದು. ನಿಮಿಷ ನಿಮಿಷಕ್ಕೆ ಏನಾಗ್ತಾಯಿದೆ, ಆನಂದ್ ಅವ್ರು ಏನು ಮಾಡ್ತಾಯಿದ್ದಾರೆ, ಎಲ್ಲ ನಿಮಿಷ ನಿಮಿಷಕ್ಕೆ ಯಾರೋ ಒಂದು ಪಾಕೆಟ್ ಕ್ಯಾಮ್ರಾ ಇಟ್ಕೊಂಡು, ಇಲ್ಲ ಬಟನ್ ಕ್ಯಾಮ್ರಾ ಇಟ್ಕೊಂಡು, ಕೀ ಕ್ಯಾಮ್ರಾ ಇಟ್ಕೊಂಡು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ಇಷ್ಟು ನಾವು ಸ ಟೆಕ್ನಾಲಜಿ ಮುಂದುವರಿಸಿದ್ದೀವಿ. ಸೊ ಆ ಟೆಕ್ನಾಲಜಿಯನ್ನು ಪ್ರಾಪರ್ ಯೂಸ್ ಮಾಡಿಕೊಂಡು ಅದು ನಿಮ್ಮದೆಲ್ಲ ಧರ್ಮ. ಯಾಕೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ನಾನೊಂದು ಅಬ್ರಹಾಂ ಲಿಂಕನ್ ಹೇಳಕ್ಕೆ ಒಂದು ಒಂದು ಮಾತು ಹೇಳಿದ್ದಾರೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಒಂದು ಸರ್ಕಾರ ರಚನೆ ಆಗುತ್ತಲ್ಲ, ಅದು ಮಹತ್ವದ ಸರ್ಕಾರ. ಆ ಸರ್ಕಾರ ಸಂವಿಧಾನಬದ್ಧವಾಗಿ ಇರಬೇಕು. ಆ ಸಂವಿಧಾನದಲ್ಲಿ ಮುಂದೆ ಮುನ್ ಮುಂದೆ ಏನಾಗ್ತದೆ ಅಂದರೆ, ಸಂವಿಧಾನ ಮೂರು ಸ್ತಂಭಗಳಿತ್ತು. ಒಂದು ಶಾಸಕಾಂಗ, ಇವರೆಲ್ಲ ನೀವೆಲ್ಲ ಓಟ್ ಹಾಕಿ ನಾವೆಲ್ಲ ಓಟ್ ಹಾಕಿ ಒಂದು ಲೆಜಿಸ್ಲೇಚರ್ ಅಥವಾ ಪಾರ್ಲಿಮೆಂಟ್ ಮಾಡ್ತೀವಿ, ಅಲ್ಲಿ ಕಾನೂನು ರಚನೆ ಆಗುತ್ತೆ. ಆ ಕಾನೂನಾಗಿ ಬದ್ಧ ನೋಡ್ಕೊಳ್ಳೋಕೆ ಯಾರಂದರೆ ನ್ಯಾಯಾಂಗ.
ಆ ನ್ಯಾಯಾಂಗ ಜೊತೆಯಲ್ಲಿ ಅವ್ರು ಏನಿದೆ, ಯಾರ್ಯಾರ ಹಕ್ಕು ಯಾರಿಗೆ ತಲುಪಿಸ್ಬೇಕು, ಹೆಂಗೆ ಕೆಲಸ ಮಾಡಬೇಕು, ಅದು ಎಕ್ಸಿಕ್ಯೂಟಿವ್ ಕಾರ್ಯಾಂಗ. ಈ ಕಾರ್ಯಾಂಗ ಫೇಲ್ ಆದರೆ ಜುಡಿಷಿಯರಿ ಒಂದಿರುತ್ತೆ, ಬಟ್ ಶಾಸಕಾಂಗ ಫೇಲ್ ಆಗುತ್ತೆ. ಶಾಸಕಾಂಗ ಕಾರ್ಯಾಂಗ ಜೊತೆಯಲ್ಲಿ ಆದರೆ ನಮಗೆ ನೋಡೋರು ನ್ಯಾಯಾಂಗ. ಆ ಜೊತೆಯಲ್ಲಿ ಈ ಮೂರಕ್ಕಿಂತ ಮಹತ್ವದ ಸ್ತಂಭಗಳು ಯಾವುದಂದ್ರೆ ಮಾಧ್ಯಮ ಅಂಗ. ಈ ಮಾಧ್ಯಮ ಅಂಗ ಇಲ್ಲ ಅಂದಿದ್ರೆ ನಾವು ಹಳೆ ಪುರಾತನ ರಾಜರ ರಾಜರ ಆಳ್ವಿಕೆ ನೋಡಬೇಕಾಗಿತ್ತು. ಇದು ನನ್ನ ಕ್ಷೇತ್ರ. ಈಗ ನಮ್ಮ ಸಾಹೇಬರು ಇದ್ದಾರೆ, ಪರಮೇಶ್ವರ್ ಸಾಹೇಬರು, ಗೃಹ ಮಂತ್ರಿಗಳು, ಇವರು ಇಂಥವರು ಸರಳ ಸಜೀವಿ ಜನರಿಗೋಸ್ಕರ ಮತ್ತು ಇಂಥವರು ಅವ್ರು ಹೆಂಗೆ ಸೆಲೆಕ್ಟ್ ಮಾಡಿದ್ರೆ ಅಧಿಕಾರಿಗಳಿಗೆ, ಯಾರು ಜನಗಳಿಗೆ ಹತ್ತಿರ ಇದ್ದಾರೆ, ಜನಗಳು ಫೋನ್ ರಿಸೀವ್ ಮಾಡ್ತಾರೆ, ಅವರು ಹಕ್ಕುಗಳು ಅವರು ತಲುಪಿಸ್ತಾ ಇದ್ದಾರೆ ಅಂಥವರ ಟೀಮ್ ಒಂದು ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಪರಮೇಶ್ವರ್ ಸಾಹೇಬ್. ಈಗ ನೋಡಿ ಹೇಳ್ದಂಗೆ ನೀವು ಹೊಗಳಿದ್ರು, ಯಾಕೆ ಇಪ್ಪತ್ನಾಲ್ಕು ಕಾರ್ಯಕರ್ತರು, ಹೌದಲ್ಲ, ಅವರು ನಮ್ಮೂರವರು. ಹಾಂ, ಸೊ ಇವರೆಲ್ಲ ಭಾಳಷ್ಟು ಜನ ನೀವು ಹೆಂಗೆ ಸಾಧನೆ ಮಾಡ್ಬೇಕಾದ್ರೆ ದೇವ್ರಿಗೆ ನಿಮಗೆ ಯಾವುದೂ ಕಡೆ ಇಟ್ಟಿಲ್ಲ, ನೀವು ಏನು ಬೇಕಾದ್ರೂ ಸಾಧಿಸ್ಬೋದು. ನಾವು ನಾಳೆ ನೀವೇ ಸಿ ಎಮ್ ಆಗ್ಬೋದು, ಪಿ ಎಮ್ ಆಗ್ಬೋದು. ಆ ಆಸೆ ಇಟ್ಕೊಂಡು ಕೆಲಸ ಮಾಡಿ, ಆತ್ಮಸಾಕ್ಷಿ ಕೆಲಸ ಮಾಡಿ, ಸದಾ ಜನರ ಆಶೀರ್ವಾದ ನಿಮ್ಮ ಮೇಲಿರುತ್ತೆ. ಮತ್ತು ಸದಾ ಯಾರಾದರೂ ಒಳ್ಳೆ ಅಧಿಕಾರಿ ಇದ್ರೆ ನಿಮ್ಗೆ ಸಹಾಯನೂ ಮಾಡ್ತಾರೆ. ಸೊ ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Thank you sir, ಧನ್ಯವಾದಗಳು. ವಿಶೇಷವಾಗಿ ಚಿಕ್ಕದಾಗಿ ಚೊಕ್ಕವಾಗಿ ಸಮಾಜಕ್ಕೆ ಹಾಗೂ ಮಾಧ್ಯಮಕ್ಕೆ ಇರ್ತಕ್ಕಂಥ ನಂಟು ಯಾವ ಥರ ಇರಬೇಕು ಅನ್ನೋದನ್ನು ಭಾಳ ವಿಶೇಷವಾಗಿ ಹೇಳಿ ಗಣ್ಯರಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಒಂದು ಆದೇಶ ಪತ್ರ ನೀಡೋದ್ರ ಮುಖಾಂತರ ಅವರು ದಿನನಿತ್ಯ ಅವರ ಕಾಯಕನ ನಮ್ಮ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಕಾರ್ಯನಿರ್ವಹಿಸಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗಾಗಿ ಮೊದಲನೇದಾಗಿ ಶ್ರೀಕಾಂತ್ ಎನ್ ಆರ್ ರಾಜ್ಯ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಗಿದೆ. ಅವ್ರಿಗೆ ಈ ಒಂದು ಲೆಟರ್ ನೀಡಬೇಕಂತ ಕೇಳ್ಕೊತಾ ಇದ್ದೀನಿ. ಹೋಗಿ.
ಮುಂದೆ ಬನ್ನಿ ಸರ್, ಸ್ವಲ್ಪ ಮಿಡಲ್ ಬನ್ನಿ, ಮಧ್ಯೆ ಬನ್ನಿ. ಹಾಂ, ಸೈಡಿಂದ ಸರ್, ಇಲ್ಲಿ ನೋಡಿ ಸರ್. ಹಾಂ ಹಾಂ ಇಲ್ಲಿ ನೋಡಿ ಸರ್. ಸರ್ ಇಲ್ಲಿ ನೋಡಿ.
ಧನ್ಯವಾದಗಳು. ತಮ್ಮ ಆದೇಶ ಪತ್ರ ತಲುಪಿದ ಆದ್ದರಿಂದ ಸೋಮಶೇಖರ್ ಎನ್ನವರಿಗೆ
ಹಾಂ, ಇಲ್ಲಿ ನೋಡಿ ಸರ್. ಎಸ್ ರೆಡಿ, ಇಲ್ಲಿ ಇಲ್ಲಿ ನೋಡಿ ಸರ್. Sir hello.
ಮಕ್ತೂಮ್ ಶರೀಫ್ ಅವರು ಶರೀಫ್ ಅವರು
ಮನು ಮನು ಮಂಜುನಾಥ.
ನೆಕ್ಸ್ಟ್ ಯಾರು?
ಮಂಜುನಾಥ ಆರ್.
ಮಂಜುನಾಥ್ ಆರ್. ಮಂಜುನಾಥ್ ಕಾಕೇರಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಮತ್ತೋರ್ವರು. ಧನ್ಯವಾದಗಳು. ಆಯ್ತಾ, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಅಂತ ಇರ್ತಾರೆ. ನಾಗಣ್ಣ ಡಿ ಸಿ ಆಫೀಸ್ ಹೋಗೋದು ಎನಿ ಟೈಮ್ ಅಲ್ಲೇ ಇರ್ತಾರೆ. ನಮ್ಮ ಅಸ್ಗರ್ ಬೇಗ್ ಸಾಹೇಬರಿಗೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸಲಾಗ್ತಿದೆ. ದಯಮಾಡಿ ಎಲ್ಲ ಪದ ಪದಾಧಿಕಾರಿಗಳು ಜೊತೆಗೂಡಿ ಒಂದು ಫೋಟೋ ಜೊತೆಲಿರ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಹೋಗಿ ಸರ್, ದಯಮಾಡಿ ದಯಮಾಡಿ ಹೋಗಿ, ಜೊತೆಲಿ ಹೋಗಿ ಬನ್ನಿ, ಹೋಗಿ ದಯಮಾಡಿ ಎಲ್ಲ ಗ್ರೂಪ್ ಫೋಟೋ ಹೋಗಿ.
ನೋಡಿ ಸರ್, ಇಲ್ಲಿ ನೋಡಿ ಸರ್ ಎಲ್ಲ. ಹಾಂ, ಇಲ್ಲಿ ನೋಡಿ ಸರ್, ಸರ್ ಒಂದು ಸೆಕೆಂಡ್ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಲ್ಲ ಶುಭವಾಗಲಿ, ಒಳ್ಳೆಯದಾಗಲಪ್ಪ.
ಹಾಗೆ ರೀ ಸರ್, ಒಂದು ಸೆಕೆಂಡ್ ಸರ್, ಇಲ್ಲಿ ನೋಡಿ.
ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಬೆಳೆಸಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ನಾವು ಉಸಿರಿರೋವರೆಗೂ ನಿಮ್ಮ ಜೊತೆ ಇರ್ತೀವಿ, ಅದ್ರಾಗೇನು ಅನುಮಾನ ಇಲ್ಲ. ಸತ್ಯಕ್ಕೆ. ಹಾಂ.
ನಮ್ಮ ಅಸ್ಗರ್ ಬೇಗ್ ಸಾಹೇಬರಿಗೆ ಗೌರವ ಸಮರ್ಪಣೆ ಮಾಡುವ ಮುಖಾಂತರ ಕಾರ್ಯನಿರತ ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅವರಿಗೆ ಅಭಿನಂದನೆ ಸಲ್ಲಿಸಲಾಗ್ತಿದೆ. ದಯಮಾಡಿ ಎಲ್ಲ ಪದ ಪದಾಧಿಕಾರಿಗಳು ಜೊತೆಗೂಡಿ ಒಂದು ಫೋಟೋ ಜೊತೆಲಿರ್ಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಹೋಗಿ ಸರ್, ದಯಮಾಡಿ ದಯಮಾಡಿ ಹೋಗಿ, ಜೊತೆಲಿ ಹೋಗಿ ಬನ್ನಿ, ಹೋಗಿ ದಯಮಾಡಿ ಎಲ್ಲ ಗ್ರೂಪ್ ಫೋಟೋ ಹೋಗಿ.
ಅಷ್ಟೇ ಅಲ್ವಾ? ಬಿಡಿ ಸರ್. ಹಾಂ, ನೋಡಿ ಸರ್ ಎಲ್ಲ. ಹಾಂ, ಇಲ್ಲಿ ನೋಡಿ ಸರ್. ಸರ್, ಒಂದು ಸೆಕೆಂಡ್ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಲ್ಲ ಶುಭವಾಗಲಿ, ಒಳ್ಳೆಯದಾಗಲಪ್ಪ.
ಹಾಗೆ ರೀ ಸರ್, ಒಂದು ಸೆಕೆಂಡ್ ಸರ್, ಇಲ್ಲಿ ನೋಡಿ.
ಚೆನ್ನಾಗಿ ಬೆಳೀರಿ, ಚೆನ್ನಾಗಿ ಚೆನ್ನಾಗಿ ಬೆಳೀರಿ, ಚೆನ್ನಾಗಿ ಬೆಳೆಸಿ.
ಒಂದು ಸೆಕೆಂಡ್, ಒಂದು ಸೆಕೆಂಡ್.
ನಾವು ಉಸಿರೋರ್ಗು ನಿಮ್ಮ ಜೊತೆ ಇರ್ತೀವಿ, ಅದ್ರಾಗ ಏನು ಅನುಮಾನ ಇಲ್ಲ. ಸತ್ಯಕ್ಕೆ ಹಾಂ.